ನಾವು ಫಸ್ಟ್ಗೆ ಕೇಳಿದ್ರು, ಅವಿಶ್ವಾಸ ನಿರ್ಣಯ ಪರ ಯಾರ್ಯಾರು ಇದ್ರೆ ಕೈ ಎತ್ತಿದ್ರೆ ನಾವು 9 ಮಂದಿ ಕೈ ಎತ್ಬಿಟ್ಟಿವಿ ನಾವು ಟಕ್ ಅಂತ ಹೇಳ್ಬಿಟ್ಟು. ಹೆಸರು ಬರ್ಕೋತೀವಿ ಅಂತಂದ್ರೆ ಅವ್ರು ಬರ್ಕೊಳ್ರಿ ಅಂತ ಹೇಳಿ ನಾವು ಕೈ ಹಿಡಿಸಿ ಕೂತ್ಕೊಂಡು ಅವರೆಲ್ಲ ಹೆಸರು ಬರ್ಕೊಂಡ್ರು. ಅದಾದ ಮೇಲೆ ಅವಿಶ್ವಾಸದ ವಿರುದ್ಧ ಯಾರಿದ್ದೀರಿ ಅಂತ ಕೇಳಿದ್ರು. ಒಂದ್ ಸಲ ಕೇಳಿದ್ರು, ಎರಡು ಸಲ ಕೇಳಿದ್ರು, ಕೈನೇ ಎತ್ತಕ್ತಾ ಇರಲಿಲ್ಲ. ಅದೇ ಮಾಜಿ ಅಧ್ಯಕ್ಷ ಎದ್ದು ನಿಂತು ಹೇಳ್ತಾನೆ ಕೇಳ್ತಾನೆ, ನಾ ಯಾರ ಪರ ಕೈ ಎತ್ತಬೇಕು ಅಂತಾರೆ ಅವರೇ. ಅವ್ರ ಜೊತೆ ಬಂದವರೇ ಕೈ ಎತ್ತಕ್ತಾ ಇರಲಿಲ್ಲ. ನಾವೇನ್ರಿ ಮಾಡೋಣ ಅದಕ್ಕೆ? ನಮ್ಮ ಮೇಲೆ ಗುಬ್ಬೆ ಕೂರಿಸಿದ್ರೆ ನಾವೇನ್ ಮಾಡೋಕ್ಕಾಗತ್ತೆ? ನಾವೇನಾದ್ರೂ ಅವ್ರ ಕೈ ಎತ್ತಬೇಡ ಅಂತ ಹೇಳಿದೀವ? ಆದರೂ ಅವರಲ್ಲಿನ ಒಬ್ಬ ಮೆಂಬರ್ ಪ್ರಚೋದನಕಾರಿ ಹೇಳಿಕೆ ಕೊಟ್ಟ, ಕೈ ಎತ್ರಿ ಕೈ ಎತ್ರಿ ಕೈ ಎತ್ರಿ ಅಂತ ಹೇಳಿ. ಅದು ಕೂಡ ಕಾನೂನು ಪ್ರಕಾರ ಅಪರಾಧ. ಪ್ರಚೋದನಕಾರಿ ಹೇಳಿಕೆ ಕೊಡಬಾರ್ದು. ಅದನ್ನು ನಾವು ಹೇಳಿದೀವಿ ಅಂದ್ರೆ ಅವ್ರ ಸದಸ್ಯತ್ವ ಹಾಳಾಗತ್ತೆ ಅಂತ ಹೇಳ್ಬಿಟ್ಟು ನಾವು ಹೇಳಿಲ್ಲ. ನಮ್ಮೂರವ್ರವರು ನಮ್ಮ ಜನ ಅಂತ ಹೇಳ್ಬಿಟ್ಟು ನಾವು ಹೇಳಿಲ್ಲ. ಅದನ್ನು ನಾವು ಈ ಸತಿ ಅವ್ರು ಏನಾದ್ರು ಮುಂದುವರೆದ್ರೆ ಅದನ್ನೇ ನಮ್ಮ ವಿಡಿಯೋ ಫೋಟೋಸ್ ಇದೆ, ನಾವು DC ಅವ್ರಿಗೆ ಕೊಡ್ತೀವಿ. ಪ್ರಚೋದನಾಕಾರಿ ಹೇಳಿಕೆ ಕೊಡ್ತವ್ರೆ, ಅವ್ರು ಏನೇನು ಮಾಡವ್ರೆ, ಪಂಚಾಯತಿಯಲ್ಲಿ ಏನು ಹಗರಣಗಳಿದಾವೆ, ಅವ್ರು ಏನೇನು ಮಾಡ್ರೆ ಒಟ್ಟು ನಾವು DC ಅಲ್ಲಿ ತೊಗೊಂಡೋಗಿ ಅತಿ ಶೀಘ್ರದಲ್ಲೇ ಚಾಪ್ಟರ್ 2 ಅಲ್ಲಿ ನಾವು ಕೊಡ್ತೀವಿ.
ಒಂದು ವಾರ.
ಬಟ್ ನಾವು ಇಷ್ಟೇ ಹೇಳೋದು, ನಮ್ಮೂರ ಶಾಂತಿ ಊರ, ಬಸವಣ್ಣನ ಊರ, ಬಸವನ ಬಾಗೇವಾಡಿ ಮನಗೂಳಿ ಎರಡೂ ಬೇರೆ ಅಲ್ಲ. ಸೊ ನಾವೆಲ್ಲರೂ ಶಾಂತಿಯಿಂದ, ನಮ್ಮೂರ ಹಿರಿಯರ ಪ್ರಮುಖರು ಹೇಳ್ತಾರೆ ಶಾಂತಿಯಿಂದ ಬಾಳೋಣ ಅಂತೇಳಿ, ನಾವು ಶಾಂತಿನಿಂದ ಇದ್ದೀವಿ. ದಯವಿಟ್ಟು ನಾವು ಶಾಂತಿಯಿಂದ ಇರೋಕ್ಕೆ ಅವು ಅನುಕೂಲ ಮಾಡಿಕೊಡ್ಬೇಕಂತ ಅವ್ರಿಗೆ ನಾ ಈ ಮುಖಾಂತರ ಅವ್ರಿಗೆ ಹೇಳ್ತಾ ಇದ್ದೀನಿ. ಊರಿನ ಜನನೂ ತಪ್ಪಾಗಿ ತಿಳ್ಕೊಬೇಡ್ರಿ, ನಾವೇನೂ ಮಾಡಿಲ್ಲ. ನಾವು ಏನೇ ಹೇಳಿದೀವಂದ್ರೆ ಅವ್ರು 4 ಜನ ಎತ್ತಿಲ್ಲ, ಅವ್ರು ಎತ್ತಿಲ್ಲ ಅಂದ್ರೆ ಅದನ್ನ ಕನ್ಸಿಡರ್ ಮಾಡಿ ಟರಾವ್ ಬರೀರಿ ಅಂತ ನಾವು ಹೊರಗಡೆ ಬಂದು ಕೂತವರು ವಾಪಸ್ಸು ನಿಖಿಲ್ ಅಧಿಕಾರಿಗಳು ಏನು ಚೀಫ್ ಆಫೀಸರ್ ಇದ್ದಾರಲ್ಲ ಹಾಗೂ PSI ಒಳಗಡೆ ಕರೆಯೋರ್ಗು ನಾವು ಏನು ಲಾಬಿಯಿಂದ ಪಟ್ಟಣ ಪಂಚಾಯತ್ ಹಿಂದ್ಗಡೆ ಕೂತಿದ್ದೀವಿ, ಆ ಲಾಬಿಯಿಂದ ನಾವು ಒಳಗಡೆನೆ ಹೋಗಿಲ್ಲ. ಆಮೇಲೆ ಕರೆದುಬಿಟ್ಟು ಟರಾವ್ ಪಾಸ್ ಓದಿ ಹೇಳುವವರೆಗೂ ನಾವು ಒಳಗೆ ಹೋಗಿಲ್ಲ. ಅಲ್ಲಿವರೆಗೂ ಅವರೇ ಎಷ್ಟು ಗಲಾಟೆ ಮಾಡ್ತಾಯಿದ್ರು, ಅವರೇ ಎಷ್ಟು ದಾಂಧಲಿ ಮಾಡ್ತಾರೆ, ಅದು ಫೋಟೋ ವಿಡಿಯೋ ಇದೆ,
CPM ಕೂಡ ಬಂದಿದೆ.
ಎಲ್ಲರೂ ಬಂದಿದ್ರು. ಸೊ ಇದನ್ನು ದಯವಿಟ್ಟು ಒಂದೇ ಕಡೆ ನೀವು ದಾಂಧಲಿ ಮಾಡೋರು ಅಂತ ಹೇಳಬಾರ್ದು. ನೀವೇನು ಮಾಡಿದ್ರು ಅಂತ ನೀವು ತಿಳ್ಕೊ, ನಿಮ್ಮ ತಪ್ಪು ನಿಮ್ಗೆ ಅರಿವು ಆಗಿರ್ಲಿಕ್ಕಂದ್ರೆ ನಾವೇನು ಮಾಡೋಕ್ಕಾಗತ್ತೆ? ನಿಮ್ಮ ಜೊತೆ ಬಂದವರೇ ನಿಮ್ಗೆ ಓಟ್ ಹಾಕ್ಲಿಕ್ಕಂದ್ರೆ ನಾನೇನು ಮಾಡೋಕ್ಕಾಗತ್ತೆ? ನಾವೇನಾದ್ರೂ ಹೇಳಿದ್ವಾ ಹಾಕ್ಬೇಡ್ರಿ ಅವ್ರಿಗೆ ಓಟ್ ಅಂತ? ನಾವೇನು ಹೇಳಿಲ್ಲಲ್ಲ. ಇದನ್ನ ಅವರು ಗಮನದಲ್ಲಿ ಇಟ್ಕೋಬೇಕು. ಗಮನದಲ್ಲಿ ಇಟ್ಕೊಂಡು ನಮಗೆ ಜಗಳ ಮಾಡೋರ ಗಲಾಟೆ ಮಾಡೋರ ಆಟ ಬಂದವ್ರಂದ್ರೆ ದಯವಿಟ್ಟು ನಿಮಗೆ ಬೇಕಾದ್ರೆ ಎಲ್ಲ ಫೋಟೋಸ್ಗಳನ್ನು ಕೊಡ್ತೀವಿ. ಅವ್ರು ಎದ್ದು ನಿಂತ ಕೇಸಿಂದ ನಮ್ಮ ಸಭೆ ಅಧ್ಯಕ್ಷರಿಗೆ ಏನೇನೋ ಮಾತಾಡಕ್ಕೆ ಹೋದಾಗ ನಾನು ಎದ್ದು ನಿಂತು, ಪ್ರದೀಪ್ ಎದ್ದು ನಿಂತು ಹೇಳಿದ್ದು ನಿಜ, ಸಭೆ ಅಧ್ಯಕ್ಷರು ಸರಿಯಾಗಿ ಮಾತಾಡ್ರಿ ಅಂತ ಹೇಳಿದ್ದು ನಿಜ, ನಾವು ಮಾತಾಡಿದ್ದು ನಿಜ.
ಬೈದೇವ್ರಿ.
ಯಾರು ಹೈಮಾಸ್ಗೆ ಟೆಂಡರ್ ಇಲ್ಲ, ಏನೂ ಇಲ್ಲ. ಇಲ್ಲಿ ಬಾಗೇವಾಡಿ ಫೋನ್ ಮಾಡಿದ್ರು, ತಂದು ಇನ್ಸ್ಟಾಲ್ ಮಾಡಿದ್ರು, ಹೋದ್ರು, ಬಿಲ್ ಕೊಟ್ಟು ಹೋದ್ರು. ಯಾರು ಕೇಳಿ ಮಾಡಿದ್ರಂತ ನಮ್ಮನ್ನು ಕೇಳಿದ್ರ ಆ ಮಾಮಸ್ತ ಹೌದು, ಟೆಂಡರ್ ಕರಿಬೇಕಾಗಿತ್ತಲ್ವಾ? ಈಗ ಅವ್ರು ಹೇಳ್ತಾರೆ, ಅವ್ರು ಕೇಳೇ ಮಾಡಿವಿ ಅಂತ ಹೇಳ್ತಾರೆ. ನಮ್ಮದು GB meeting ಒಂದೇ ಒಂದ್ಸರಿ ಆಗಿತ್ತು. GB meeting ನಮ್ಮದು ಸ್ಟಾರ್ಟಿಂಗ್ ಏನು ಆರ್ಚ್ ಬಂದ್ರಲ್ಲ, ಮಾರ್ಚ್ 8ನೇ ತಾರೀಕಿನ 10ನೇ ತಾರೀಕಿಗೆ ಒಂದೇ ಸರಿ ನಮ್ಮದು GB meeting ಆಗಿತ್ತು.
March 18.
18ಕ್ಕೆ ವಾಪಸ್ ಜಮ್ GB meeting ಆಗಿಲ್ಲ. ಆಗಿದ್ದಾವೆ, ಯಾರೂ ಅಟೆಂಡೇ ಮಾಡಿಲ್ಲ.
ಇಲ್ಲ, ಒಂದ್ಸರಿ ಚೀಫ್ ಆಫೀಸರ್ ಮೀಟಿಂಗ್ ಮಾಡಿದ್ರು.
ಒಂದು ಸರಿ ನಾವು ಅಟೆಂಡ್ ಮಾಡಿಲ್ಲ. ಒಂದು ಸರಿ ಚೀಫ್ ಆಫೀಸರ್ ಅವರೇ ಒಂದು ಯಾರೋ ಬಂದಾರಂತ ರದ್ದು ಮಾಡಿದ್ರು. ಮೊನ್ನೆ ಒಂದು ಮೂರನೇ ಕರೆದಿದ್ರು, ಅವತ್ತು ಯಾರೂ ಅಟೆಂಡ್ ಆಗಿಲ್ಲ. ಇವನ್ JDS ಅವರು ಅಟೆಂಡ್ ಆಗಿಲ್ಲ, ನಾವು ಅಟೆಂಡ್ ಆಗಿಲ್ಲ.
ನಾವು ನೆಕ್ಸ್ಟ್ ಇದ್ರ ಕೊಡೋದು.
ಒಂದು ಎರಡು ವಿಷಯಗಳಿದ್ದಾವೆ. ಈಗ ಬಯಲು ಶೌಚಾಲಯ ಮುಕ್ತ ಶೌಚಾಲಯ ಮಾಡಬೇಕಾಗಿದ್ದು ಕಾನೂನು ರೀತಿ ಒಳ್ಳೆಯದು. ಸರ್ಕಾರನೇ ಹೇಳುತ್ತೆ ಬಯಲು ಮುಕ್ತ ಶೌಚಾಲಯ ಮಾಡ್ರಿ ಅಂತ. ಈಗ 1,000 2,000 ಜನ ಅಲ್ಲಿ ಹೋಗ್ತೀವಿ ಬಯಲು ಮುಕ್ತ ಶೌಚಾಲಯಕ್ಕೆ ಡೈಲಿ. ಅದನ್ನ ಒಂದೇ ಒಂದ್ಸರಿ ನೀವು JCB ತೊಗೊಂಡೋಗಿ ಹೊಡೆದಾಕ್ಬಿಟ್ರೆ ಮುಂದೆ ಅವ್ರಿಗೆ ಎಲ್ಲಿ ಹೋಗ್ಬೇಕು ಅವರು?
ಅಲ್ಲಿ ಸುಮಾರು 3 ವಾರ್ಡಿನವ್ರು ಹೆಣ್ಮಕ್ಳು ಹೋಗ್ತಾರೆ.
ಎಷ್ಟು ದಿವಸದ ಹಿಂದೆ ರೀ ಇದು?
ಇದೇ ಒಂದು 2-3 ತಿಂಗಳ ಹಿಂದೆ.
2 ತಿಂಗಳು ತಿಳ್ಕೊರಿ.
ಅದು ಇವ್ರ ಮನೆ ಮುಂದೆ, ಇವ್ರ ಮನೆ ಅಪೋಸಿಟೇ.
3 ತಿಂಗಳ ಹಿಂದೆ.
ಅದು ಯಾವ ಮೆಂಬರ್ಗಳ ಗಮನಕ್ಕೂ ಇಲ್ರಿ ಸರ. ಇವನ್ ನಾವು ತಿಳಿದು ಒಮ್ಮೆ ಸಡನ್ಲಿ JCB ತಗೊಂಡು ಕೇಳ್ಯಾರ
ಅದನ್ನ ಸ್ಟಾಪ್ ಮಾಡಿಸಿದವರೇ ಇವತ್ತಿನ ಅಧ್ಯಕ್ಷರು. ಅದನ್ನ ಸ್ಟಾಪ್ ಮಾಡಿಸಿದವರು ಇವತ್ತಿನ ಅಧ್ಯಕ್ಷರು. ಅಲ್ಲೇ ಎರಡು ಶೌಚಾಲಯಗಳವ್ರಿಗೆ ನೋಡ್ರಿ, ಅನೌನ್ಸ್ಮೆಂಟ್ ಮಾಡಿ ಇಲ್ಲಿ ಹೋಗ್ರಿ, ಇದನ್ನ ಯೂಸ್ ಮಾಡ್ಕೊಳ್ಳಿ, ಅದು ಫಸ್ಟ್ ರೆಡಿ ಮಾಡಿ, ಎಲ್ಲಾನು ರೆಡಿ ಮಾಡಿ ಮೊದಲು ಒಂದು 2-3 ದಿವಸ ಒಂದು ವಾರ ಅನೌನ್ಸ್ಮೆಂಟ್ ಮಾಡಿ ಅಲ್ಲಿ ನಮ್ಮವ್ರು ಕೂಡಿಸಿ ಪಂಚಾಯತಿ ಅವ್ರನ್ನ ಅಲ್ಲಿ ಹೋಗಕ್ಕೆ ಹೇಳ್ರಿ. ಅಲ್ಲಿ ಹೋಗೋದು ಬಿಟ್ಟು ಕೇಸಿಂದ ಸಡನ್ ಆಗಿ ಹೋಗ್ಬಿಟ್ಟು ಇವರು JCB ತೊಗೊಂಡು ನುಗ್ಗಿ ಹೊಡಿತಾರಂತಂದ್ರೆ ಅಲ್ಲಿ ಅವ್ರು ಕೂತಾರಲ್ಲ, ಅವರು ಇದ್ರು ಇವರು ಇದ್ರು, ಪಂಚಾಯತಿಯಲ್ಲಿ ಕೂತ್ಕೊಂಡು ಇವ್ರಿಗೆ ಏನು ಹೇಳೇ ಇಲ್ಲ. ಹೋಗೋಣ ಏಕಾದಕ್ಕೆ JCB ಕರೆದು ಹೊಡೆದಾಕ.
ಮತ್ತು ನನ್ನ ವಾರ್ಡ್ನ್ಯಾಗ ರೀ ಸದ್ಯ 13 ನಂಬರ್ ವಾರ್ಡ್ನ್ಯಾಗ ಹನುಮಾನ್ ದೇವ್ರ ದೇವಸ್ಥಾನ ಹತ್ರ ಫಿಲ್ಟ್ರ್ ನೀರು ಮಾನ್ಯ ಶಿವಾಮ್ ಪಾಟೀಲ್ ಸಾಹೇಬ್ರೆ ಉದ್ಘಾಟನೆ ಮಾಡ್ಯಾರ. ಉದ್ಘಾಟನೆ ಮಾಡಿದ ಒಂದು ತಿಂಗಳ ನಂತರ ಅವು ಒಟ್ಟು ಸಾಮಾನ್ಯ ಇಲ್ಲ, ಅದ್ರೊಳಗೆ ಫಿಲ್ಟ್ರು ಚಾಲು ಇಲ್ಲ.
ಸಾಮಾನ್ಯ
ಫಿಲ್ಟ್ರ್ ಇನ್ನೂವರೆಗೆ ಅದು ಸ್ಟಾರ್ಟ್ ಇಲ್ಲ ರೀ. ಎಲ್ಲ ಸಾಮಾನ್ಯ ಇಲ್ಲ, ಅದ್ರೊಳಗೆ ಒಂದು ಡಬ್ಬಿ ಐತಿ ಬರೀ.
ಸಾಮಾನ್ಯ ಕಳುವು ಆದವೇನು ರೀ?
ಅದೇ ಏನು ಹಿಂದಿನವ್ರು ಅಧ್ಯಕ್ಷರು ಮತ್ತು ಚೀಫ್ ಆಫೀಸರು ಏನು ಕಳುವು ಮಾಡ್ಯಾರೋ, ಏನು ಯಾರಿಗೆ ಕೊಟ್ಟಾರೋ ಯಾರಿಗೆ ಗೊತ್ತು, ದೇವ್ರಿಗೆ ಗೊತ್ತು. ಸಂಬಂಧಪಟ್ಟ ಮೆಂಬರ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಸರ್. ಏನಿಲ್ರಿ ನೆಕ್ಸ್ಟ್ ಮೀಟಿಂಗ್
ಅವ್ರು ಸುಳ್ಳು ಹೇಳ್ಯಾರಂತ ನಾವು ನಿಜ ಹೇಳಕ್ ಬಂದೀವಿ ಅಷ್ಟೇ.
ಮಂಜಾನ ಒಂದ್ರಿ ಸತ್ಯ ಹೇಳಕ್ ಬಂದ್ವಿ.
ನಾವು ಯಾರಂತ ಕೇಳ್ಬೇಕು, ಎಲ್ಲಾರಂತ ಕೇಳೇವ್ರಿ.
ಈ ಸತ್ಯಕ್ಕೋಸ್ಕರ ನಾವು ಫೈಟ್ ಮಾಡೇವ್ರಿ ಅಣ್ಣ. ನೀವು ಯಾಕೆ ಹೇಳಿಲ್ಲ ನೀವು ಕ್ವಶನ್ ಐತಲ್ರಿ.
ಅವ್ರು ಪ್ರೆಸ್ ಮೀಡಿಯಾಗೆ ಬಂದಾರಂತ ನಾವು ಪ್ರೆಸ್ ಮೀಡಿಯಾಗೆ ಇವತ್ತು ಬಂದೀವಿ. ಅವ್ರು ಏನ್ ಮಾಡ್ಯಾರ, ಯಾರಿಗೆ ತೊಂದರೆ ಎಲ್ಲರಿಗೂ ತಲುಪಿಸಿವಿ ನಾವು.
ಇಲ್ಲ, ಇದು ಸತ್ಯ ನೀವು ಅಂದ್ರಲ್ರಿ ಮುಂಜಾನ, ಕರೆಕ್ಟ್ ಐತ್ರಿ. ಅವಾಗ ಯಾಕೆ ನೀವು ಪ್ರಶ್ನೆ ಮಾಡಲ್ಲ ಅಂತೀರಿ? ಅವಾಗ ನಾವು ಪ್ರಶ್ನೆ, ನಾವು 7 ಜನ ಬಿಜಾಪುರ IB ಒಳಗೆ ಟಕ್ಕೆ ಕ್ರಾಸ್ ತೆಕ್ IB ಒಳಗೆ ನಾವು ಅವಾಗೂ ಅಬ್ಜೆಕ್ಷನ್ ಮಾಡಿದ್ವಿ ರೀ. ಇಲ್ಲಿ ಸಾಹೇಬ್ರ, ನಾವು ಅವ್ರಿಗೆ ಓಟ್ ಹಾಕಲ್ಲ, ನಾವು ಓಟೇ ಮತನ ಚಲಾಯಿಸಲ್ಲ, ನಾವು ನಮ್ಮ ಪಾಡಿಗೆ ನಾವು ಮನೆಗೆ ಹೋಗ್ಬಿಡ್ತೀವಿ ಅಂದ್ವಿ. ಮಾನ್ಯ ಸಚಿವರು ಅಂದರು, ಇಲ್ಲಪ್ಪ ನನ್ನ ಮಾತಿಗೆ ಬೆಲೆ ಕೊಟ್ಟು ಕೈ ಎತ್ತಿರ ಅಂದಾಗ ಸಚಿವ್ರ ಮಾತಿಗೆ ಬೆಲೆ ಕೊಟ್ಟು, ನಮ್ಮ ಊರನ್ನೆಲ್ಲ ಕಾಂಗ್ರೆಸ್ ಮುಖಂಡರಿಗೆ ಬೆಲೆ ಕೊಟ್ಟು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಗೆ ಬೆಲೆ ಕೊಟ್ಟು, ಜಿಲ್ಲಾ ಉಪಾಧ್ಯಕ್ಷ ಶಿವನಗೌಡ್ರಿಗೆ ಬೆಲೆ ಕೊಟ್ಟು, ಶೇಖನಗೌಡ್ರು ಇಸ್ವಿನ ಕಕ್ಕರ್ ಅಂತೂ ಇದ್ರಾಗ ಇನ್ವಾಲ್ವ್ ಆಗಿಲ್ಲ ಅವ್ರು ಅಧ್ಯಕ್ಷ ಒಳಗೆ. ಉಳಿದವ್ರು ಎಲ್ಲರಿಗೂ ಬೆಲೆ ಕೊಟ್ಟು ನಾವು ಅವರಿಗೆ ಆದ್ರೆ ಒಂದು ಹೇಳ್ಬಿಡ್ತೇನೆ ರೀ, ಅಲ್ಲಿ ಮೈತ್ರಿ ಡಾಕ್ಟರ್ 3 ತಿಂಗಳ ಅಧ್ಯಕ್ಷ ಆಗೋದು ಸಭೆ ಒಳಗೆ ತೀರ್ಮಾನ ಆಗಿತ್ತು ರೀ. ಸಚಿವರ ಸಮ್ಮುಖದಲ್ಲಿ 3 ತಿಂಗಳ ಅಧ್ಯಕ್ಷ ಆಗಿತ್ತು. ಆಮೇಲೆ ಹೋಗಿ ನಾವೆಲ್ಲ ಯಥಾಸ್ಥಿತಿ ಕೈ ಎತ್ತಿ ಅವ್ರನ್ನ ಅಧ್ಯಕ್ಷ ಮಾಡಿದೀವಿ ರೀ. ಮುಂದೆ 3 ತಿಂಗಳ ಅವಧಿ ಮುಗಿಯೋಣ ನಾವು ಮಾನ್ಯ ಸಚಿವರ ಗಮನಕ್ಕೆ ತಂದೀವಿ ರೀ. ಇಲ್ರಿ ಹಿಂಗಾಗೈತಿ, ಮತ್ತು 3 ತಿಂಗಳ ಅವ್ರ ಅವಧಿ ಮುಗೀತು, ಇನ್ಮ್ಯಾಗ ಏನೈತಿ ಅವ್ರನ್ನ ಅಧ್ಯಕ್ಷ ಸ್ಥಾನದಿಂದ ಇಳಿಸಿ ಬೇರೆದವ್ರು ಅವಕಾಶ ಕೊಡ್ರಿ ಅಂತ ಹೇಳಿದ್ರು. ಅಷ್ಟು ಹೇಳೋಟ್ಗೆನ ಮೈತ್ರಿಯವರು ಇಲ್ಲ ಸಲ್ಲದ ಆರೋಪ ಮಾಡಿದ್ರು. ಯಾರ ಮ್ಯಾಗ? ಮಾನ್ಯ ಸಚಿವರ ಮ್ಯಾಗ, ಶೋಭನ್ ಪಾಟೀಲ್ ಸಾಹೇಬ್ರ ಮ್ಯಾಗ. ಏನು ಆರೋಪ ಮಾಡಿದ್ರಂದ್ರೆ ಅದು ನಿಮ್ಗೆಲ್ಲ ಗಮನಕ್ಕೆ ಐತೆ, ತಮ್ಮ ಕೆಲವೊಂದು ಪೇಪರ್ದಾಗೂ ಬಂದೈತೆ ರೀ. ಹೂವು ಸುದ್ದಿ ಎಬ್ಸಿದ್ರು, ಎಬ್ಬಿಸಿ ರಾಜೀನಾಮೆ ವಾಪಸ್ ಪಡೆದ್ರಿ. ಅದು ರಾಜೀನಾಮೆ ವಾಪಸ್ ಪಡೆದು ಮುಂದಿನ ಅವ್ರ ಪ್ಲ್ಯಾನ್ ಏನಾಯ್ತು ಅಂತೇಳಿ ತಮ್ಮ ಎಲ್ಲರ ಗಮನಕ್ಕೂ ಐತ್ರಿ. JDS ಸೇರ್ಕೊಂಡ್ರು. ಬಟ್ ಒಂದು ಸ್ಪಷ್ಟವಾಗಿ ಹೇಳ್ತೇನೆ ರೀ, ಮೈತ್ರಿ ಡಾಕ್ಟ್ರ್ ಅವ್ರು JDS ಸೇರ್ಕೊಂಡಿದ್ದೆ ತಮ್ಮ ಅಧ್ಯಕ್ಷ ಆಸೆಗೆ. ಅದು ದಾಹ ಇನ್ನೂ ತೀರಿದಿಲ್ಲ ರೀ ಅವ್ರಿಗೆ. ಅವರಿಗೆ ಏನೋ ಹೇಳ್ತಾರೆ ಅವರು ಅಭಿವೃದ್ಧಿ ಅಭಿವೃದ್ಧಿ. ನಾನು ಒಂದು ಈಗ ಮೇನ್ ಪಾಯಿಂಟಿಗೆ ಬಂದುಬಿಡ್ತೇನೆ ರೀ. ಅವ್ರು JDS ಸೇರ್ಕೊಂಡಿದ್ದೆ ಅಧ್ಯಕ್ಷ ಮುಂದುವರಿಯಾಕ, ಅಧ್ಯಕ್ಷ ಆಶಯಕ್ಕೆ. ಅವ್ರ ಅಭಿವೃದ್ಧಿ ಪರ ಇಲ್ಲ, ಒನ್ಲಿ ಅಧಿಕಾರ ಪರ ರೀ ಅವ್ರಿಗಷ್ಟೇ. ಇನ್ನು ಕೆಲವೊಂದು ನಿಮ್ಗೆ ಹೇಳ್ಬಿಡ್ತೇನೆ ರೀ ನಾನು. ಅವರು ಪ್ರೆಸ್ ಮೀಟ್ ಮಾಡಿದ್ರು ಬಿಜಾಪುರದಾಗ. ಏನು ಮಾಡಿದ್ರಪ್ಪ ಅಂತಂದ್ರೆ, ಇಲ್ಲ 9 ಜನ ಸದಸ್ಯರು ವಿರೋಧಿಗಳಂದ್ರಿ. ಆ್ಯಕ್ಚುಲಿ ಅವತ್ತು ಮೈತ್ರಿ ಡಾಕ್ಟರ್ ಅಧ್ಯಕ್ಷ ಕುರ್ಚಿ ಮ್ಯಾಗ ಕುಂದಿರ್ಬೇಕಾದ್ರೆ ಇದೇ 9 ಜನರ ಸದಸ್ಯರು ಬಲ ಬೇಕಾಗಿತ್ತು ರೀ ಅವ್ರಿಗೆ, ಇನ್ನು ಯಾರ್ದು ಬೇಕಾಗಿದ್ದಿಲ್ಲ. ಆದ್ರೆ ನಮ್ಮ ವಿರೋಧಿಗಳು ಅಂತಾರೆ ಅಲ್ರಿ. ಎರಡನೇದು ನಮ್ಮ ಅಧ್ಯಕ್ಷರು ಹೇಳಿದ್ರು, ಹಂಗಾಮಿ ಅಧ್ಯಕ್ಷರು, ಅದ್ರಾಗ ವಿಡಿಯೋ ಫೋಟೋಸ್ ಒಳಗೆ ಕ್ಲಿಯರ್ ಕಾಣ್ತೈತ್ರಿ. ನಾವು ಮೈತ್ರಿ ಡಾಕ್ಟ್ರ ವಿರುದ್ಧವಾಗಿ ನಾವು 9 ಜನ ಕೈ ಎತ್ತೀವಿ, ಅವ್ರ ಪರವಾಗಿ 4 ಜನ ಎತ್ತಾರ. ಅವ್ರೇನೋ DC ಅವ್ರಿಗೆ ಹೋಗ್ಯಾರ, ಮನವಿ ಮಾಡ್ಕೊಳ್ಳಿ ಮಾಡ್ರಿ. ಇನ್ನು ಎರಡನೇದಾಗಿ ಮೈತ್ರಿ ಡಾಕ್ಟ್ರ್ 3 ತಿಂಗಳ ಅವಧಿ ಒಳಗೆ ನಮ್ಮ ಮನಗೂಳಿ ಒಳಗೆ ಅಭಿವೃದ್ಧಿ ಮಾಡಿ ತೋರ್ಸೇನ್ರಿ ಅಂತ ಹೇಳ್ತಾರೆ. ನಾನು ಒಂದು ಓಪನ್ ಆಗಿ ಶೇಕಡಾ ಪ್ರತಿಶತ 60 ಜನ ವಾಸವಾಗಿದ್ದರೆ ಮಾತ್ರ ಅಲ್ಲಿ ಬಳಕೆ ಮಾಡ್ಕೋಬೇಕ್ರಿ ಆ್ಯಸ್ ಎ ಕಾನ್ಸ್ಟಿಟ್ಯೂಷನ್ ಪ್ರಕಾರ. ಈಗ ನಮ್ಮ 16ನೇ ವಾರ್ಡಿನ ಮೆಂಬರ್ ಅದಲ್ರಿ ತೇಜಸ್ವಿನಿ ರಜಪೂತ್ ಅವ್ರ ಅಕ್ಕಾರ. ಈಗ ಅಣ್ಣ ಹೇಳ್ದಲ್ರಿ ಇವೇ ಬಲ್ಬ್ಗಳು ರೀ 100 ವ್ಯಾಟಿನ, ಅವರಿಗೆ 64,000 ದುಡ್ಡು ಇಟ್ಟಾರೆ ಇಲ್ಲಿ. ನಾನು ಅದೇ ಕ್ವಶನ್ ಮಾಡಿದ್ದೀನಿ ರೀ, ಅವ್ರ ಅಧ್ಯಕ್ಷರ ಮುಂದೆ ಮಾಡೇವ್ರಿ ನಾವು ಎಲ್ಲರೂ ಕೂಡಿ. ಆ ದುಡ್ಡು 36,000 ರೂಪಾಯಿ ಜನರಲ್ ಫಂಡ್ದಾಗ ಹಾಕಿ ಕೊಡ್ತೀವಿ, 15 ಫೈನಾನ್ಸ್ದಾಗ ಹಾಕಿ ಕೊಡ್ತೀವಿ, ಜನರಲ್ ಫಂಡ್ ಹಾಕಿ ಕೊಡ್ತೀವಿ ಅಂತಾರೆ ರೀ. ಬಟ್ ಇದು SC ದುಡ್ಡು, ಇದು ನಮಗೆ ಹೈಯೆಸ್ಟ್ ಮನಗೂಳಿ ಒಳಗೆ ರೀ SC ಜನ ಹೈಯೆಸ್ಟ್ ವಾಸವಾಗಿರ್ತ ವಾರ್ಡ್ ಇದ್ರೆ ಫಸ್ಟ್ ನಂದು ರೀ, ಎರಡನೇದು ಅವ್ರದ್ದು ರೀ 16ನೇ ವಾರ್ಡ್ ಪ್ಯೂರ್ SC ಇರೋಂಥದ್ದು.
3 16.
ಈ ಮಿಕ್ಸ್ ಆಗಿದ್ದ SC ಜನ ಅದಾರ ರೀ. ಕೆಲವೊಂದು ಏನೋ ವಾರ್ಡ್ ನಂಬರ್ 13 ಅದಾರ ರೀ, ವಾರ್ಡ್ ನಂಬರು 14 ಅದಾರ ರೀ, 15 ಅದಾರ ರೀ.
15.
ಇಲ್ಲಿ ಪ್ರತಿಷ್ಠಿತ 30%ಕ್ಕಿಂತ ಹೆಚ್ಚು ಇಲ್ರಿ ಜನ SC ಅವರು. ಅಲ್ಲಿ ಒಂದೊಂದು ಲಕ್ಷ ಕೊಡ್ತಾರೆ. ನಾವು ಇದು ಕ್ವಶನ್ ಮಾಡಿದಾಗಿಲ್ಲ, ಅದು ಕ್ವಶನ್ ಮಾಡಂತಾರೆ ಏನಂದ್ರೆ ಇವರೇ ಅಧ್ಯಕ್ಷರು, ಇಲ್ಲ ನಾವು 15 ಫೈನಾನ್ಸ್ ಜನರಲ್ ಫಂಡ್ ಹಾಕಿ ಕೊಡ್ತಿರ್ತಾರೆ. ಮತ್ತು ಇದು ದುರ್ಬಳಕೆ ಅಲ್ರಿ ಅಣ್ಣ. SC ದುಡ್ಡು SC ದುಡ್ಡಿಗೆ ಹಾಕ್ಬೇಕಾಗಿತ್ತಲ್ರಿ ವಾಡಿಗೆ. ಪ್ರತಿಷ್ಠಿತ 100ರಷ್ಟಿರೋಂಥ ಜನ ವಾಡಿಗೆ ದುಡ್ಡು ಹಾಕಲ್ರಿ ಅವ್ರು. ನಾವು ಹೇಳಿರಲ್ಲ, ನಾವು ಸೆಕೆಂಡ್ ಚಾಪ್ಟರ್ ಕೊಡ್ತೇವೆ ಕೆಲವೊಂದು ಏನದ.
ಸ್ಟಾರ್ಟ್.
ಮಾನ್ಯ MD Metri ಅವರು ಏನು ನಮ್ಮ ಸಚಿವರ ಮೇಲೆ ಏನು ಇದು ಆರೋಪ ಮಾಡಿದ್ರು, ಪಟ್ಟಣ ಪಂಚಾಯತಿ ಅಧ್ಯಕ್ಷ ಮಾಡಬೇಕಾದ್ರೆ ನಮ್ಮ ಸಚಿವರು ಕಾರಣೀಭೂತರು ಅವರಿಗೆ. ಆ ಸ್ಥಾನಕ್ಕೆ ಇಷ್ಟು 6 ತಿಂಗಳಾದ್ರೂ ಅಧಿಕಾರದಾಗ ಕೂತ್ರಲ್ಲ, ಅದೇ ನಮ್ಮ ಸಚಿವರೇ ಇದು ಮಾಡಿದ್ರೆ ಅವರು ಅವತ್ತು ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಆಗ್ತಿದ್ದಿಲ್ಲ. ಸಚಿವರು ಮನಸ್ಸು ಮಾಡಿಂದ ಸಚಿವರು ಒಂದು ಕ್ವಶನ್ ಕೇಳಿದ್ರು ಅವ್ರಿಗೆ, ಏನಪ್ಪಾ ಅಂತಂದ್ರೆ, ಏನಪ್ಪಾ ನನ್ನಿಂದ ಒಂದು 3 ತಿಂಗಳ ಅವಕಾಶ ಕೊಡು, ಆಯ್ತು ಸಾಹೇಬ್ರು ಹೇಳ್ದಂಗೆ ನಾವು ಅವಕಾಶ ಕೊಡ್ತೇವೆ ಅಂತೇಳಿ ಒಪ್ಕೊಂಡು ಆಮೇಲೆ ಒಂದು ಕ್ವಶನ್ ಅನ್ನು ಕೇಳಿದ್ರು ಸಾಹೇಬ್ರು, ಏನಂತಂದ್ರೆ, ಈಗ ನೋಡಪ್ಪ 3 ತಿಂಗಳ ಅವಧಿಯಲ್ಲಿ ನೀನು ರಾಜೀನಾಮೆ ತಂದು ತಾನೇ ಕೊಡ್ಬೇಕು ಅಂತಂದ್ರು. ಆಗ ಸಚಿವರಿಗೆ ಒಂದು ಮಾತನ್ನ ಹೇಳಿದ್ರು ಅವರು IBಯಲ್ಲಿ, ಸರ್ ನಿಮ್ಮ ಮಾತಿನಂತೆ ನಾನು ನಡ್ಕೋತೀನಿ, ನನ್ನ ಏನು ಪ್ರಮಾಣ ಪತ್ರ ಇದೆ ರಾಜೀನಾಮೆ ಪ್ರಮಾಣ ಪತ್ರ ಇವಾಗೇ ತಗೊಂಡ್ಬಿಡಿ ಅಂತ MD Metri ಅವರು ಹೇಳಿದ್ರು. ಆದ್ರೆ ಇವತ್ತು ಇಂಥ ಈ ಸ್ಥಾನಕ್ಕೆ ಬರ್ಬೇಕಂದ್ರೆ ಇದಕ್ಕೆ ಮಾನ್ಯ ಸಚಿವರೇ ಕಾರಣ. ಅದಕ್ಕಂತ ನನ್ನ ಎರಡು ಮಾತು ಮುಗಿಸ್ತೇನೆ.
ತಮ್ಮ ಹೆಸರು?
ನನ್ನ ಹೆಸರು ವಿಜಯ್ ಕುಮಾರ್ ರಜಪೂತ್ ಅಂತ.
ಅವರು ಏನು ಮಾಡಿದ್ರು, ಮೊದಲ ಅವ್ರ ಅಪೋಸಿಟ್ ಎತ್ತಂದಾಗ ನಾವು ಅಪೋಸಿಟ್ 9 ಮಂದಿ ಎತ್ತಿದ್ದೇವೆ. ಎತ್ತಿಂದ ಅವ್ರು ಹಿಂದಾಗಡೆ ಅವರು ಇದು ಇದು ಮಾಡಂದಾಗ ಅವಾಗ 4 ಮಂದಿ ಎತ್ತ ಅವ್ರ ಹತ್ರ 3 ಮಂದಿ ಎತ್ತಿದ್ರು. 3 ಮಂದಿನ ನಾವು ಇಬ್ಬರು 3 ಮಂದಿ ಎತ್ತಲಿಲ್ಲ, 3 ಮಂದಿ ಎತ್ತಿಲ್ಲ. ಅವ್ರು ಹಂಗೆ ಹಿಂಗೆ ಮಾಡಿ ಜಗಳ ಮಾಡಿದ್ರು, ಅದು ಮಾಡಿದ್ರು ಅಂತ ಜಗಳಿಲ್ಲ ಏನಿಲ್ಲ. ಆ ಸುಮ್ಮನೆ ಅವ್ರ ಮೇಲೆ ಇವ್ರ ಮೇಲೆ ಅಪಾದ ಕೊಟ್ಟು ಇದು ಮಾಡ್ತಾರೆ. ಅವ್ರೇನ ಅವ್ರಿಗೆ ಹಾಕಿ ಎತ್ತು ಎತ್ತು ಅಂತೇಳಿ ಕೈ ತಿವಿದ್ರು, ಮುಕ್ಳಿ ತಿವಿದ್ರು ಮಾಡಿದ್ರು. ನಾವು ಅದನ್ನೆಲ್ಲ ಮಾಡಿದ್ರೆ ಮತ್ತೆ ಬೇರೆ ಹಾಕಂತ ಸುಮ್ಮನೆ ಕೂತಿದ್ದೇವೆ. ಅವೇನೂ ಆಗಿಲ್ಲ.
ಹೆಸರು?
ನಮ್ಮ ಹೆಸರು ಶೇಖಾಪುರ. ನೀವು ಅದ್ರಾಗ.
ಅಣ್ಣ.